ನಮಸ್ತೆ, Terrace Garden and Recipe. ಇದು ಇನ್ನೊಬ್ಬ ತಂಗಿ ಮನೆಯಲ್ಲೇ ಗಾರ್ಡನ್ನು. ಅದು ಬೆಳಗ್ಗೆನೇ ಬಂದ್ಬಿಟ್ಟು ನಾನು ಗಾರ್ಡನ್ ವಿಡಿಯೋ ಮಾಡ್ತಾಯಿದ್ದೀನಿ. ಅಲ್ಲೇ ಒಂದು ಸ್ವಲ್ಪ ಕೆಲಸ ಇದೆ, ಸಾಯಂಕಾಲ ಮಾಡ್ತೀನಿ. ನೋಡಿ, ಈ ಡ್ರಮ್ಮೆಲ್ಲ ಒಡೆದೋಗ್ಬಿಟ್ಟಿದೆ ಇದು. ಆಮೇಲೆ ಈ ಕಡೆ ಪಕ್ಕದಲ್ಲಿರೋ ಕಣಗಲಿ ಗಿಡ ಎರಡು ರೀಪಾಟ್ ಮಾಡಬೇಕು. ಆದರೆ ಅದರಲ್ಲಿ ಅದನ್ನು ಮಾಡೋಕ್ಕೆ ಪಾಟ್ಗಳಿಲ್ಲ. ಅದನ್ನು ಇನ್ನೊಂದು ಸರಿ ಮಾಡ್ತೀನಿ ಅಂತ ಹೇಳಿದ್ದೀನಿ. ನಾನು ಊರಿಗೆ ಹೋಗೋಷ್ಟೊತ್ತಿಗೆ ತರಿಸಿದರೆ ಮಾಡಿಕೊಡ್ತೀನಿ ಅಂತ ಹೇಳಿದ್ದೀನಿ. ಇದು ಬಕೀಟಲ್ಲಿ, ಪೇಂಟ್ ಇರೋ ಬಕೀಟಲ್ಲಿ ಅವಾಗ ಮನೆ ಕಟ್ಟಿದಾಗ ಅವಾಗ ಹಂಗಾಗಿ ಹಾಕ್ಬಿಟ್ಟಿದ್ದಾರೆ. ಅವು ಸರಿಯಾಗಿ ಹೂವು ಬಿಡ್ತಾಯಿಲ್ಲ ಅಂದಮೇಲೆ ಪ್ರತಿಯೊಂದರಲ್ಲೂ ತುಳಸಿ ಗಿಡ ಬೆಳೆದ್ಬಿಟ್ಟಿದ್ದಾವೆ. ತುಳಸಿ ಗಿಡ ಜಾಸ್ತಿ ಇದ್ದರೂ ಬೇರೆ ಗಿಡಗಳು ಬೆಳೆಯೋಕ್ಕೆ ಬಿಡಲ್ಲ. ಇಲ್ಲಿ ಒಂದು ಶಂಖಪುಷ್ಪ ಗಿಡ ಇದ್ದಾವೆ, ಅವೂ ಅವಳು ಬಳ್ಳಿ ಥರ ಬೆಳೆಸ್ತಾ ಇಲ್ಲ, ಗಿಡದ ಥರ ಬೆಳೆಸ್ತಾ ಇದ್ದಾಳೆ. ಇಲ್ಲೆಲ್ಲ ಚಿಂತಾಮಣಿ ಚೆಂಡು ಹೂವು ಇದ್ದಾವೆ. ಆದರೂ ಪೂಜೆಗೆ ಎಷ್ಟು ಬೇಕೋ ಅಷ್ಟು ಹಾಕಿದ್ದಾಳೆ, ಜಾಗ ಜಾಸ್ತಿ ಇಲ್ಲ. ತುಂಬ ಚಿಕ್ಕ ಗಾರ್ಡನ್. ಇನ್ನೊಬ್ಬ ತಂಗಿ ಮನೆ ಇದೆಯಲ್ಲ, ಅದಕ್ಕಿಂತ ಚಿಕ್ಕದಿದು, ಜಾಗನೂ ಚಿಕ್ಕದು. ಇರೋಷ್ಟು ಪೂಜೆಗೆ ಬೇಕು ಅಂತ ಹೂವಿನ ಗಿಡಗಳು ಮಾತ್ರ ಹಾಕ್ಕೊಂಡಿರೋದು. ಆಮೇಲೆ ಅಲ್ಲಿ ನಮಗೆ ಸಿಮೆಂಟ್ ಪಾಟ್ ಕಾಣಿಸ್ತಾ ಇದೆಯಾ, ಆ ಕಡೆ ಹೋಗಿ ತೋರಿಸ್ತೀನಿ. ಅದರಲ್ಲಿ ರೆಬ್ಬೆಗಂಟಿದ್ದು ಹುಳ ಅಂತ ನೋಡಿಸಿದ್ನಲ್ಲ, ಅದು ಇವ್ರು 2 ದಿನಕ್ಕೆ ಒಂದು ಸರಿ ಬರ್ತಾರೆ. ಇದರಲ್ಲಿ ಬರೀ ವೇಸ್ಟ್ ಹಾಕಿ ಇಟ್ಟಿದ್ದಾಳಂತೆ. ಅದರಲ್ಲಿ ಹೂವು ಚೆಂಡು ಹೂವಿನ ಬೀಜ ಉದುರಿ ಗಿಡ ಬಂದೈತೆ, ಅದನ್ನು ತೆಗಿಬೇಕು ನಾವು. ತೆಗೆದ್ಬಿಟ್ಟು ಅದ್ರ ಮಣ್ಣು ಉಪಯೋಗಿಸ್ಕೊಂತೀವಿ. ಇವಾಗ ರೀಪಾಟ್ ಮಾಡುವ ಸಾಯಂಕಾಲ ಮಾಡ್ತೀವಿ ಅದನ್ನು, ಬೆಳಗ್ಗೆ ಹೊತ್ತು ಮಾಡೋಕ್ಕಾಗಲ್ಲ, ತುಂಬ ಬಿಸಿಲಿರುತ್ತೆ. ನೋಡಿ, ಈ ಪಾಟು ನಾನು ಹೇಳಿದ್ದು ಇದು ದಾಸವಾಳ, ಇದು ನಾಟಿ ದಾಸವಾಳ ಡಬಲ್ ಪೆಟಲು. ಅದರಲ್ಲಿ ಹೆಂಗೆ ಅಂಟ್ಕೊಂಡಿದೆ ಅಂತ ತೋರಿಸ್ತೀನಿ ನಿಮಗೆ. ಅವರು ಬಂದಾಗ ಮೇಲ್ ಮೇಲೆ ಕಂಡಿರೋದೆಲ್ಲ ತೆಗೆದಿದ್ದೀನಿ, ಹೋಗಿದೆ ಅಂತ ಹೇಳಿದ್ಲು. ನಾನು ಸೂಕ್ಷ್ಮವಾಗಿ ಗಮನಿಸಿದಾಗ ಅದು ಕಾಣಿಸ್ತು. ನೋಡಿಸ್ತೀನಿ ನೋಡಿ ಹೆಂಗೆ ಅವತ್ಕೊಂಡಿರುತ್ತೆ ಅಂತ. ನೀವು ಮೇಲ್ಗಡೆ ರೆಂಬೆಗೆ ಮಾತ್ರ ನೋಡ್ಕೊಂಡು ಬಿಡಬೇಡಿ. ಈ ಥರ ಕಡ್ಡಿ ಕಟ್ ಕಟ್ ಆಗಿರೋ ಥರ ನೋಡಿ, ಸಿಬುರ್ ಥರ ಎದ್ದಿರುತ್ತಲ್ಲ ಮೇಲ್ಗಡೆ, ಅಲ್ಲಿ ಹೋಗಿ ಅವತ್ಕೊಂಡಿರುತ್ತೆ ಅವು. ಅಲ್ಲಿಂದ ನೀವು ಪೂರ್ತಿ ಕ್ಲೀನ್ ಮಾಡಬೇಕು, ಇಲ್ಲಾಂದರೆ ಹೋಗಲ್ಲ. ನಾನು ಫಸ್ಟು ತೋರಿಸ್ತೀನಿ, ಆಮೇಲೆ ಕ್ಲೀನ್ ಮಾಡಿದ್ಮೇಲೂ ತೋರಿಸ್ತೀನಿ. ನೋಡಿ ಯಾವ ಥರ ಅವತ್ಕೊಂಡಿದೆ ಅಂತ ಗೊತ್ತಾಗಲ್ಲ ಯಾರಿಗೂ. ಅಲ್ಲಿ ರೆಂಬೆ ಮೇಲಿರೋ ಮೇಲ್ಗಡೆದು ಒಳಗಡೆ ಸೇರ್ಕೊಂಡು ಇದ್ದಾವೆ ಅವು. ಇಲ್ಲಿ ಸುತ್ತ ಕ್ಲೀನ್ ಮಾಡಿದ್ದೀನಿ, ಇಲ್ಲ ಅಂತ ಅಂದ್ಕೊಂಡಿರ್ತೀರ ನೀವು, ಅಲ್ಲಿಂದ ಮತ್ತೆ ಸ್ಟಾರ್ಟ್ ಆಗ್ತವೆ ಅವು. ನಾನಿವಾಗ ಫೋನು ಒಂದು ಕಡೆ ಇಟ್ಬಿಟ್ಟು ಅದನ್ನು ಪೂರ್ತಿ ಕೈಯಿಂದ ರಿಮೂವ್ ಮಾಡಿ ಎಲ್ಲ ಮಾಡಿ ತೋರಿಸ್ತೀನಿ ನೋಡಿ. ಪೂರ್ತಿ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಬೇಡಿ. ನೋಡಿ, ನಾನಿವಾಗ ಒಂದು ಕಡ್ಡಿ ಚೂಪನ್ನು ತೊಗೊಂಡು ಅದನ್ನಲ್ಲಿ ಎಲ್ಲೆಲ್ಲಿ ಇದ್ದಾವೋ ನೋಡಿ ನೋಡಿ ತೆಗೆದಿದ್ದೀನಿ. ಅದಾದಮೇಲೆ ಇವತ್ತು ಸಾಯಂಕಾಲ ಬಂದ್ಬಿಟ್ಟು ನಾನು ಊರಿಂದ ತಂದಿದ್ನಲ್ವ ದಾಸವಾಳದ ಕಟಿಂಗ್ ಇಟ್ಟು ಬೆಳೆಸಿರೋ ಗಿಡ, ಅವನ್ನ ತಂದು ರಿಪಾಟ್ ಮಾಡ್ತಾಯಿದ್ದೀನಿ. ಒಂದು ಪಿಂಕು, ಇನ್ನೂ ಒಂದು ಯಾವ ಕಲರು ಗೊತ್ತಿಲ್ಲ. ಇದು ನೋಡಿ ಪಿಂಕ್, ಇದು ಮೊಗ್ಗಿದೆ. ನಾನು ಕೊಟ್ಟ ಮೇಲೆ ಒಂದು 2-3 ಹೂವನೂ ಬಿಟ್ಟಿತ್ತಂತೆ. ನಾನು ಅವ್ರಿಗೆ ಕೊಟ್ಟು ಕಳ್ಸಾದ್ಮೇಲೆ ಸುಮಾರು ಹಬ್ಬಕ್ಕೆ ಬಂದಾಗ ಕಳಿಸ್ದಾಗ ಒಂದು ವಾರದ ಮೇಲೆ ನಾನು ಇಲ್ಲಿಗೆ ಇವ್ರ ಮನೆಗೆ ಬಂದು ರಿಪಾಟ್ ಮಾಡ್ತಾಯಿದ್ದೀನಿ. ಇದು ಖಾಲಿನೇ ಇತ್ತು. ಹೋದ ಸರಿ ಬಂದಾಗ ನಾನು ಇದನ್ನು ಕಟ್ ಮಾಡಿ ಹೋಲ್ ಮಾಡಿ ಹೋಗಿದ್ದೆ. ಅವಳು ಒಬ್ಬಳೇ ಇರೋದ್ರಿಂದ, ಕೆಲಸ ಜಾಸ್ತಿ ಇರೋದ್ರಿಂದ ಅವಳ ಕೈಲಿ ಮಾಡೋಕ್ಕಾಗಲ್ಲ ಅಂತ ನಾನು ಬಂದಾಗ ಆ ಥರ ಏನಾರು ಇದ್ದರೆ ಮಾಡಿಕೊಡ್ತೀನಿ. ಇವಾಗ ನಾನು ಆ ಪಾಟು ರೆಡಿ ಇತ್ತಲ್ವ, ಇನ್ನು ವೇಸ್ಟೂ ತುಂಬ ಒಣಗಿಸಿಟ್ಟಿದ್ಲು ಅವಳು.
ಗಾರ್ಡನಲ್ಲಿ ಬಂದಿರೋದು, ಆಮೇಲೆ ಹಬ್ಬಕ್ಕೆ ಕಟ್ಟಿರೋ ಮಾವಿನೆಲೆ, ಬೇವಿನೆಲೆ, ಆ ಥರದ್ದು ಸುಮಾರು ಇಟ್ಟಿದ್ಲು. ಅದನ್ನು ಹಾಕಿ ರಿಪಾಟ್ ಮಾಡ್ತಾಯಿದ್ದೀನಿ ನಾನು. ಈ ಗಿಡ ಇದು ಪಾಟು ರಿಪಾಟ್ ಮಾಡೋದು ಈಸಿನೇ ಆಗೋಯ್ತು, ಬೇಗನೂ ಆಗೋಯ್ತು. ಇನ್ನೊಂದು ಪಾಟಲ್ಲಿ ಖಾಲಿ ಐತಲ್ಲ ಅಂಥೇಳಿ ಬೇರೆ ಕಡೆಯಿಂದ ಮಣ್ಣು ತಂದಿದ್ರಂತೆ. ಸುಮ್ಮನೆ ಮಣ್ಣು ಹಾಕ್ಬಿಟ್ಟು ಒಂದು ಚೆಂಡು ಹೂವಿನ ಗಿಡ ಇಟ್ಟಿದ್ದಾರೆ. ಆ ಚೆಂಡು ಹೂವಿನ ಗಿಡ ತುಂಬ ಬೇರು ಬೆಳ್ಕೊಂಡು ಅದನ್ನು ತೆಗಿಯೋಕ್ಕೆ ತುಂಬ ನಮಗೆ ಟೈಮ್ ತಗೊಂಡು. ಇದು ಒಂದು ಅರ್ಧ ಗಂಟೆ ಕೆಲಸ ಆಗೋದರೆ ಅದು ಸುಮಾರು 1.5 ಗಂಟೆ ಆಯಿತು. ಮಣ್ಣೆಲ್ಲ ಇಷ್ಟಿಷ್ಟೇ ಇಷ್ಟಿಷ್ಟೇ ಮಾಡಿ ತೆಗೆದಿದ್ದಾಯಿತು. ಚೆನ್ನಾಗಿ ಕುತ್ಕೊಂಡ್ಬಿಟ್ಟಿತ್ತು, ಬರೀ ಮಣ್ಣಲ್ವ, ಇನ್ನೂ ಚೆನ್ನಾಗಿ ಕೂತಿರುತ್ತೆ. ಆಮೇಲೆ ತುಂಬ ಭಾರನೂ ಇತ್ತು ಅದು. ನೋಡಿ, ಇದು ಹೂವು, ದೇವ್ರ ಹೂವು, ಆಮೇಲೆ ಎಲ್ಲ ವೇಸ್ಟ್ ಇರ್ತಾವಲ್ಲ, ದೇವ್ರ ಹೂವು ಈ ಥರ ಒಂದು ಕವರ್ಗೆ ಹಾಕಿ ಒಂದು ಸೈಡ್ ಇಟ್ಬಿಟ್ರೆ ಅದೂ ಚೆನ್ನಾಗಿ ಡಿಕಂಪೋಸ್ಟ್ ಆಗೋಗುತ್ತೆ. ಇವಾಗ ಅದನ್ನು ಮೇಲ್ಗಡೆ ಒಂದು ಸ್ವಲ್ಪ ಹಾಕಿದ್ದೀವಿ. ಈ ಥರ ವೇಸ್ಟ್ ಹಾಕಿ ಹಾಕಿ ನಾನು ಮಾಡ್ತೀನಲ್ಲ ಯಾವಾಗಲೂ, ಅಂದರೆ ಇಲ್ಲೆಲ್ಲ ಜಾಸ್ತಿ ಒಣಗಿರೋದೇ ಇದೆ. ನಾನು ಅದು ಹಸಿದು ಅದು ಎಲ್ಲ ಹಾಕ್ತೀನಿ. ಆಮೇಲೆ ತುಳಸಿ ಗಿಡ ಎಲ್ಲ ಕಿತ್ತಾಕಿದ್ವಿ ನಾವು ಬೇರೆ ಪಾಟಲ್ಲಿರೋವು. ಪೂಜೆಗೆ ಅಂತೇಳಿ ಕೆಳಗಡೆ ಇದರಲ್ಲಿ ಸಪ್ರೇಟ್ ಇಟ್ಕೊಂಡವಳೆ. ಇದು ಎಕ್ಸ್ಟ್ರಾ ಬೆಳೆದಿರೋವು ಇವು. ಇವು ಇದ್ರಿಗಿನ ಬೇರೆ ಗಿಡ ಬೆಳೆಯೋಕ್ಕೆ ಬಿಡಲ್ಲ ಅಂತ ನಾವು ಎಲ್ಲ ಯಾವ್ಯಾವ ಪಾಟಲ್ಲಿದ್ವೋ ಅವನ್ನೆಲ್ಲ ಕಿತ್ತಿದ್ದೀವಿ. ಇವಾಗ ಅವನ್ನೆಲ್ಲ ತೆಗೆದು ನಾವು ಈ ವೇಸ್ಟಲ್ಲೇ ಹಾಕಿ ರಿಪಾಟ್ ಮಾಡ್ತೀವಿ. ನೋಡಿ, ಇವಾಗ ನಾನು ಅದು ಒಡೆದೋಗಿದೆ ಅಂತ ಹೇಳಿದ್ನಲ್ಲ, ಅಲ್ಲಿಂದ ಒಂಚೂರು ಮಣ್ಣು ಕಲೆಕ್ಟ್ ಮಾಡಿದ್ದೆ. ಅದರಲ್ಲಿ ಎರೆಹುಳ ಇದ್ದಾವೆ, ಅದರಿಂದ ಅದನ್ನು ಮಣ್ಣು ಸ್ವಲ್ಪ ತೆಗೆದು ಬಂದಿದ್ದೆ ಮೇಲೆ. ತುಳಸಿ ಗಿಡ ಎಳಿಬೇಕಾದ್ರೆ ಮಣ್ಣು ಲೂಸಾಗಿತ್ತಲ್ಲ, ಆ ಮಣ್ಣೆಲ್ಲ ತೆಗೆದು ಒಂದು ಕಡೆ ಇಟ್ಕೊಂಡು ಇವಾಗ ಅದಕ್ಕೆ ಫಸ್ಟ್ ಅದನ್ನು ಹಾಕ್ತಾಯಿದ್ದೀವಿ. ಎರೆಹುಳಗಳಿಗೆ ಅದು ಆಹಾರನೂ ಆಗುತ್ತೆ, ನಮಗೆ ಗೊಬ್ಬರನೂ ಆಗುತ್ತೆ, ಪಾಟೂ ತುಂಬ ಹಗುರವಾಗುತ್ತೆ. ಆಮೇಲೆ ನಾವು ಗಿಡ ನೆಟ್ಟಾಗ ಅದರಲ್ಲಿ ಬೇರುಗಳು ಇಳ್ಕೊಳ್ಳೋಕ್ಕೂ ಈಸಿ ಆಗುತ್ತೆ. ಅಂದರೆ ಇದು ಒಣಗಿರೋದ್ರಿಂದ ಕೆಳಗಡೆ ಬೇಗ ಮಣ್ಣು ಕೂತು ಇಳಿಯಲ್ಲ. ಅದಕ್ಕೆ ನಾವು ಆ ಥರ ಯಾವ್ದಾದ್ರು ಚೂಪಂದು ತಿವಿದು ತಿವಿದು ಕೆಳಗಡೆವರೆಗೂ ಮಣ್ಣು ಹೋಗಂಗೆ ಮಾಡಬೇಕು. ಇಲ್ಲಾಂದರೆ ನೀರು ಹಾಕಿ ಮಣ್ಣು ಕೆಳಗಡೆ ಹೋಗಂಗೆ ಮಾಡಬೇಕು. ನೀರು ಹಾಕಿದ್ರೆ ಮತ್ತು ಮಣ್ಣು ಒದ್ದೆ ಒದ್ದೆ ಆಗುತ್ತೆ ಅಂತ ನಾವು ಆ ಥರ ಕೋಲಿಂದನೇ ತಿವಿದು ತಿವಿದು ಕೆಳಗಡೆ ಮಣ್ಣು ಹೋಗಂಗೆ ಮಾಡಿದ್ವಿ. ಇದು ಸ್ವಲ್ಪ ಬೇವಿನ ಹಿಂಡಿ ಆಮೇಲೆ ಕೋಕೋಪಿಟ್ ಎರಡೂ ಹಾಕಿ ನಾವು ರಿಪಾಟ್ ಮಾಡಿದ್ದಾಯಿತು. ಇದು ಕೋಕೋಪಿಟ್ಸ್ 1 kg 2 kg ಅವ ಬೆಂಗಳೂರಿಗೆ ಬಂದ ತಂದಿದ್ದು, ಅದೊಂದು ಸ್ವಲ್ಪ ಇಟ್ಟಿದ್ಲು. ಅದನ್ನು ಇವಾಗ ಬಂಕ ಬಂಕ ಇರೋ ಮಣ್ಣು ಒಂಥರ ಅಂಟಂಟಿರುತ್ತಲ್ಲ, ಆ ಮಣ್ಣಿಗೆ ಹಾಕಿ ಸ್ವಲ್ಪ ಬೇವಿನ ಹಿಂಡಿನೂ ಹಾಕ್ಬಿಟ್ಟು ಚೆನ್ನಾಗಿ ಹಾಕಿ ಕಲಿಸ್ತಾ ಇದ್ವಿ. ಕಲಿಸ್ಬಿಟ್ಟು ಲಾಸ್ಟಲ್ಲಿ ಆದಷ್ಟು ನಾವು ಪಾಟ್ ಫಿಲಪ್ ಮಾಡಿದ್ವಲ್ಲ, ಆ ಲಾಸ್ಟಲ್ಲಿ ಇದನ್ನು ಹಾಕ್ತೀವಿ. ಯಾಕೆಂದರೆ ಕೆಳಗಡೆ ಫಂಗಸ್ಸು ಏನಾರ ಇದ್ದರೆ ಅದಕ್ಕೆ ಸರಿ ಹೋಗುತ್ತೆ. ಆಮೇಲೆ ಮೇಲ್ಗಡೆ ಮಣ್ಣು ಲೂಸಾಗಿದ್ದರೆ ಬೇರು ಎಳ್ಕೊಳ್ಳೋಕೆ ಚೆನ್ನಾಗಿರುತ್ತೆ. ಬೇರು ಕೆಳಗಡೆ ಹೋದ್ಮೇಲೆ ವೇಸ್ಟ್ ಹಾಕಿರೋದ್ರಿಂದ ಅಲ್ಲೂ ಮಣ್ಣು ಲೂಸಾಗುತ್ತೆ, ಎರಡು ಥರನೂ ಆಗುತ್ತೆ. ಅದರಿಂದ ನಾವು ಈ ಥರ ಮಾಡ್ಕೊಂಡು ಇವಾಗ ಅದ್ರ ಮೇಲೆ ನೋಡಿ ಮುಕ್ಕಾಲು ಭಾಗ ನಾನು ಹಾಕಿದ್ದೀನಿ ವೇಸ್ಟ್ ಹಾಕಿ ಮೇಲೆ ಒಂಚೂರು ಮಣ್ಣು ಹಾಕ್ತಾಯಿದ್ದೀವಿ. ಈ ಥರ ಮಾಡೋದ್ರಿಂದ ನಿಮಗೆ ಎತ್ತಿಡೋಕ್ಕೂ ಹಗುರವಾಗುತ್ತೆ ಗಿಡಗಳು. ಆಮೇಲೆ ಇನ್ನೊಂದು ಸರಿ ರೀಪಾಟ್ ಮಾಡೋ ತೆಗಿಯೋಕ್ಕೂ ಈಸಿ ಆಗುತ್ತೆ. ಇವಾಗ ನಾನು ಇದು ನೋಡಿ ಯಾವುದೋ ಒಂದು ನಾವು ಬಾಟ್ಲು ಅಡುಗೆ ಮನೆಗೆ ಉಪಯೋಗಿಸ್ತೀವಲ್ಲ, ಅದು ಬೇಡದೇ ಇದ್ದಾಗ ಕಟ್ ಮಾಡಿ ಈ ಥರ ಕಟಿಂಗ್ ಇಟ್ಟಿದ್ದೆ, ಅದು ತುಂಬ ಚೆನ್ನಾಗಿ ಬಂದಿದೆ.
ನಾನು ಮಣ್ಣು ಲೂಸಾಗೆ ಹಾಕಿರೋದ್ರಿಂದ ಅದು ಎಷ್ಟು ಈಸಿಯಾಗಿ ಬಂತು ಅಂತ ನೀವು ನೋಡಿ. ಸುಮ್ಮನೆ ಹಿಂಗೆ ಎಳೆದ್ಬಿಟ್ರೆ ಬಂತು. ಅದು ಅಲ್ಲದೆ ಬೇರು ತುಂಬ ಚೆನ್ನಾಗಿ ಇಳ್ಕೊಂಡಿದ್ದೆ ಅದರಲ್ಲಿ. ಅದನ್ನು ಸ್ವಲ್ಪ ಆ ಕಡೆ ಈ ಕಡೆ ಸ್ವಲ್ಪ ಬೇರೊಂದೇ ಅಂಟಿರೋ ಮಣ್ಣು ಲೂಸ್ ಮಾಡಿ ಇಡ್ತೀನಿ, ಜಾಸ್ತಿ ಏನು ಡಿಸ್ಟರ್ಬ್ ಮಾಡೋಕ್ಕೆ ಹೋಗಲ್ಲ. ಯಾಕೆಂದರೆ ನಾವೇ ಕಟಿಂಗ್ ಇಟ್ಟು ಬೆಳೆಸಿರೋದಲ್ವ, ಬೇರೆ ನರ್ಸರಿಯಿಂದ ತಂದರೆ ಮಾತ್ರ ಬುಟ್ಟಿ ಗಿಟ್ಟಿ ಇದೆಯೋ ಅಲ್ಲ ಅನ್ನೋದಕ್ಕೆ ಟೆಸ್ಟ್ ಮಾಡಬೇಕು. ಇದು ನಾವೇ ಬೆಳೆಸಿರೋದ್ರಿಂದ ಆ ಭಯ ಇರಲ್ಲ. ಕಟಿಂಗಿಂದ ಬಂದಿರೋ ಗಿಡ ನೀವೇ ಸ್ವಲ್ಪ ಬೇರುಗಳು ಅದು 1-1.5 ವರ್ಷದ ಗಿಡ ಅಲ್ವಾ, ಅದು ಅಲ್ಲಲ್ಲೇ ಬೇರು ಅಂಟ್ಕೊಂಡಿರುತ್ತೆ ಅಂತ ಒಂದು ಸ್ವಲ್ಪ ಲೂಸ್ ಮಾಡಿ ಇಡ್ತಾಯಿದ್ದೀನಿ ಅಷ್ಟೇ. ಇಟ್ಬಿಟ್ಟು ರಿಪಾಟ್ ಮಾಡ್ತೀನಿ. ಈ ಥರ ಮಾಡ್ಕೊಳ್ಳೋದ್ರಿಂದ ನಿಮಗೆ ಗಿಡಗಳು ಚೆನ್ನಾಗಿ ಬೆಳೀತಾ ಇದ್ದಾವೆ. ನಾನು ಹೇಳ್ದೆ ಇವಾಗ ಫೆಬ್ರವರಿ ಅದರಲ್ಲೆಲ್ಲ ಇಡಬಾರ್ದು ಅಂತ, ಅಂದರೆ ಈ ಥರ ಬೇರು ಬಂದಿರೋವು ಇಟ್ಕೊಳ್ಳಿ ನೀವು. ಇವಾಗ ನಾನು ಇದನ್ನು ಮಾಡಿ ಸುಮಾರು 15 ದಿನ ತಿಂಗಳಾಗ್ತಾನೆ ಬಂತು. ನಿಮಗೆ ವಿಡಿಯೋ ಶೇರ್ ಮಾಡೋಕ್ಕೆ ಲೇಟ್ ಆಗುತ್ತೆ, ಇನ್ಮೇಲೆ ಇಟ್ಕೋಬೇಡಿ ಅಂತ ಹೇಳ್ತೀನಿ. ನೋಡಿ, ಇದು ದೊಡ್ಡ ಗಿಡನೇ, ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಅದನ್ನೇ ಈ ಥರ ರೀಪಾಟ್ ಮಾಡಿದ್ವಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗಳಿಂದ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಉಪಯೋಗ ಇದೆ ಅಂತ ನಿಮ್ಗೆ ಅನಿಸಿದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಒತ್ತಿ. ಬೆಲ್ ಬಟನಲ್ಲಿ ಆಲ್ ಅನ್ನೋ ಆಪ್ಷನ್ ಒತ್ಕೊಂಡ್ರೆ ನೀವು ನಾನು ಹಾಕೋ ಎಲ್ಲ ವಿಡಿಯೋಗಳು ಬರುತ್ತೆ. ನನ್ನ ವಿಡಿಯೋಗಳು, ಹಳೆ ವಿಡಿಯೋಗಳು ನೋಡಿ. ನಾನು ಆ ಗಾರ್ಡನ್ ಬಗ್ಗೆ ತುಂಬಾ ಹೇಳಿದ್ದೀನಿ, ಆಲ್ಮೋಸ್ಟ್ ಎಲ್ಲನೂ ತಿಳಿಸಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ ನಾನು. ನಿಮಗೂ ಇನ್ನೂ ಏನಾರು ಡೌಟ್ ಇದ್ದರೆ ನಾನು ಕೇಳಿದ್ರೆ ನಂಗೆ ಗೊತ್ತಿರೋದು ಹೇಳ್ತೀನಿ. ಆಮೇಲೆ ಇದು ಆ ಕಡೆ ಈ ಕಡೆ ಅಗಲವಾಗಿ ಬೆಳೆದಿತ್ತಲ್ಲ ಕಡ್ಡಿ, ಅದನ್ನು ನಾನು ಸ್ವಲ್ಪ ದಾರ ಕಟ್ಟಿ ಈ ಥರ ಕಟ್ಟಿದ್ದೀನಿ. ಯಾಕೆಂದರೆ ಇವಾಗಲೇ ನಾವು ಚಿಕ್ಕದಿರೋವಾಗಲೇ ನಮಗೆ ಯಾವ ಶೇಪ್ ಬೇಕೋ ಮೇಲೋಗಂಗೆ, ಇಲ್ಲಾಂದರೆ ಕೆಳಗಡೆ ಹೆಂಗಿರುತ್ತೋ ಹಾಗೆ ಬೆಳೀತಾ ಹೋಗುತ್ತೆ. ನಮಗೆ ಶೇಪ್ ನೋಡ್ಕೊಂಡು ಹಾಕ್ಬೋದು. ಇದು ಎಪ್ಸಮ್ ಸಾಲ್ಟು. ಯಾವುದೇ ಗಿಡ ರಿಪಾಟ್ ಮಾಡಿದಾಗ ಎಪ್ಸಮ್ ಸಾಲ್ಟ್ ಹಾಕಿ ತಪ್ಪದಂಗೆ ಅವು ಗಿಡ ಶಾಖಕ್ಕೆ ಗುರಿ ಆಗಲ್ಲ. ಇವಾಗ ನಾನು ಸ್ವಲ್ಪನೇ ನೀರು ಹಾಕ್ತಾಯಿದ್ದೀನಿ. ಅದಾದಮೇಲೆ ಯಾವ ಜಾಗದಾಗ ಬೇಕೋ ಇಟ್ಬಿಟ್ಟು ಆ ಜಾಗದಲ್ಲಿ ಓಲಿಂದ ಈಚೆ ಬರೋವರೆಗೂ ನೀರು ಹಾಕಬೇಕು. ನೋಡಿ, ಈ ಪಾಟಲ್ಲಿರೋ ಮಣ್ಣು ತೆಗಿಯೋಕ್ಕೆ ನಮಗೆ ತುಂಬ ಹೊತ್ತಾಯಿತು. ಅದನ್ನೆಲ್ಲ ವಿಡಿಯೋ ಮಾಡೋಕ್ಕೆ ಯಾರೂ ಇರಲಿಲ್ಲ, ಮಾಡಲೂ ಇಲ್ಲ ನಾವು. ಇವಾಗ ನಾನು ತೆಗೆದಿದ್ದೀನಿ ನೋಡಿ. ತೆಗೆದ್ಬಿಟ್ಟು ಇವಾಗ ಅದಕ್ಕೂ ಈ ಥರ ಕೆಳಗಡೆ ಎಲ್ಲ ಒಣಗಿರೋದು. ಯಾಕೆಂದರೆ ಇಲ್ಲಿ ಕೆಳಗಡೆ ನೀವು ಗಮನಿಸ್ಕೋಬೋದು, ಕೆಳಗಡೆ ಮಣ್ಣು ಹಾಕಿಲ್ಲ ನಾನು. ಯಾಕೆಂದರೆ ಒಣಗಿರೋದು ಹಾಕಿದರೆ ನೀವು ಕೆಳಗಡೆ ಮಣ್ಣು ಹಾಕೋಷ್ಟು ಇರಲ್ಲ. ಕೆಳಗಡೆ ಹೋಲ್ಗಳಿಗೆ ಮಾತ್ರ ನೀವೇನಾದ್ರು ತೆಂಗಿನ ನಾರು ಅಥವಾ ತೆಂಗಿನ ಚಿಪ್ಪು ಕಲ್ಲು ಇಟ್ಬಿಟ್ಟು ಈ ಥರ ಒಣಗಿರೋ ವೇಸ್ಟ್ ಡೈರೆಕ್ಟ್ ಹಾಕ್ಬೋದು. ಹಾಕ್ಬಿಟ್ಟು ಮೇಲೆ ಮಣ್ಣು ಹಾಕ್ಬೋದು. ಈ ಥರ ಮಾಡ್ಕೋಬೋದು. ಹಸಿದಿದ್ದಾಗ ಮಾತ್ರ, ಹಸಿ ಜಾಸ್ತಿ ಇದೆ ಅಂದಾಗ ನೀವು ಕೆಳಗಡೆ ಮಣ್ಣು ಹಾಕಲೇಬೇಕಾಗುತ್ತೆ, ಇಲ್ಲಾಂದರೆ ಕೊಳೆತು ಒಂಥರ ವಾಸನೆ ಬರುತ್ತೆ. ಒಣಗಿರೋದು ಹಂಗಲ್ಲ, ನೀರು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ಬೇಗನೂ ಗೊಬ್ಬರ ಆಗೋಗೋದ್ರಿಂದ ಬಿಸಿನೂ ಬರೋಲ್ಲ, ನಮಗೇನೂ ಆಗಲ್ಲ. ಅದರಿಂದ ಈ ಥರ ನೀವು ತುಂಬ ಒಣಗಿರೋದಿದ್ರೆ ಡೈರೆಕ್ಟ್ ಕೆಳಗಡೆ ಹೋಲೊಂದೇ ಬ್ಲಾಕ್ ಮಾಡಿಬಿಟ್ಟು ಆಮೇಲೆ ಈ ಥರ ಹಾಕ್ಕೊಂಡು ರಿಪಾಟ್ ಮಾಡ್ಕೋಬೋದು. ಇವಾಗ ನಾವು ಅದೇ ಹೇಳಿ ಫಸ್ಟ್ ತೋರಿಸಿದ್ನಲ್ಲ ಟ್ರೇ, ಅದ್ರಾಗಿರೋದೇ ತೆಗ್ದಿರೋದು ಇವಾಗ. ಅದರಲ್ಲಿ ನೋಡಿ ಎಲ್ಲ ವೇಸ್ಟ್ ಹಾಕಿರೋದೇ ಸುಮಾರು ಎಲ್ಲ ಆಲ್ಮೋಸ್ಟ್ ಎಲ್ಲ ಗೊಬ್ಬರ ಆಗೋಗಿದೆ. ಅದು ದಾರ ಹೂವಿಂದು ಅದು ಎಲ್ಲ ಹಾಕಿರ್ತಾರಲ್ಲ ಅವೆಲ್ಲ ಇದ್ದಾವೆ. ಅವನ್ನೆಲ್ಲ ಹಾಕಿ ಹಾಕಿ ನಾವು ಆದಷ್ಟು ಜಾಸ್ತಿ ವೇಸ್ಟ್ ಹಾಕ್ಬಿಟ್ಟೆ ಎರಡೂ ಪಾಟನ್ನು ರೆಡಿ ಮಾಡಿದ್ದು. ಆಮೇಲೆ ಇನ್ನೊಂದರಲ್ಲೂ ಇಟ್ಟಿದ್ಲು, ಇದು ಸ್ವಲ್ಪ ಹಸಿದು, ಅದನ್ನು ಹಾಕ್ತಾಯಿದ್ವಿ ಮೇಲ್ಗಡೆ. ಸ್ವಲ್ಪ ಹಸಿದಿದ್ದರೆ ನೀರು ಇಳ್ಕೊಳ್ಳುತ್ತೆ, ಅದರಿಂದ ಕೆಳಗಡೆ ಒಣಗಿರೋದಕ್ಕೆ ನೀರಿನ ಅಂಶ ಸಿಕ್ಕಂಗಾಗುತ್ತೆ. ನೋಡಿ ಎಷ್ಟು ವೇಸ್ಟ್ ಹಾಕಿದ್ರೂ ಪ್ರೆಸ್ ಮಾಡ್ದಂಗೆಲ್ಲ ಹೋಯ್ತು. ಆ ಥರ ವೇಸ್ಟ್ ಜಾಸ್ತಿ ಹಾಕಿದಷ್ಟು ನಮ್ಮ ಪಾಟ್ಗಳು ಹಗುರವಾಗಿರುತ್ತೆ, ಗಿಡ ಅದರಲ್ಲಿ ಬರೋದು ಹೆಲ್ದಿಯಾಗಿ ಬೆಳೆಯುತ್ತೆ ಗೊಬ್ಬರದ ಅಂಶ ಜಾಸ್ತಿ ಇರೋದ್ರಿಂದ. ಹೊಸಬ್ರು ಯಾರಾದರೂ ಈ ಥರ ರೀಪಾಟ್ಗಳು ಮಾಡ್ಕೋವಾಗ ಇದನ್ನು ಗಮನಿಸ್ಕೊಂಡ್ರೆ ನಿಮಗೆ ಅನುಕೂಲ ಆಗುತ್ತೆ ಗಿಡ ಬೆಳೆಸೋಕ್ಕೆ. ನನ್ನ ವಿಡಿಯೋಗಳು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಎಲ್ಲ ವಿಡಿಯೋಗಳು ಮಾಡಿದ್ದೀನಿ, ಪ್ಲೇ ಲಿಸ್ಟು ಮಾಡಿದ್ದೀನಿ. ಗಾರ್ಡನ್ ವಿಡಿಯೋಗಳೇ ತುಂಬ ಜನ ನನ್ನದು ಇಷ್ಟಪಡ್ತಾರೆ. ನಾನು ಆಲ್ಮೋಸ್ಟು ಅವಕ್ಕೆ ಹೊಡೆಯೋದು ಲಿಕ್ವಿಡ್ಡು ಹಾಕಪ್ಪ ಗೊಬ್ಬರದ್ದು, ಕಿಚನ್ ವೇಸ್ಟ್ ಯಾವ ಥರ ಗೊಬ್ಬರ ಮಾಡೋದು ಎಲ್ಲ ಶೇರ್ ಮಾಡಿದ್ದೀನಿ. ನೀವು ಪ್ಲೇ ಲಿಸ್ಟ್ಗೆ ಹೋಗಿ ನಿಮ್ಗೆ ಯಾವ ವಿಡಿಯೋ ಬೇಕೋ ನೋಡ್ಕೊಂಡು ಸೆಲೆಕ್ಷನ್ ಮಾಡ್ಕೊಂಡು ನೋಡ್ಕೋಬೋದು. ನೋಡಿದವ್ರು ಮಾತ್ರ ತುಂಬ ಜನ ಹೊಸಬ್ರು ಇದ್ದಾರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನೋಡೋರೆಲ್ಲ ಅಂತ ಕೇಳ್ಕೊತ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡಿದವ್ರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು ಕೂಡ ತಿಳಿಸ್ತಾ ಇದ್ದೀನಿ. ಇವರು ನನಗೆ ಸಪೋರ್ಟ್ ಮಾಡ್ತಾ ಇರೋರಿಗೆ ಎಲ್ಲರಿಗೂ. ನೋಡಿ ಈ ಥರ ನಾನು ಎಷ್ಟು ವೇಸ್ಟ್ ಹಾಕಿದೆ ಅಂತ ಮಾತಾಡ್ತಾ ಮಾತಾಡ್ತಾ ನಿಮಗೆ ನೋಡಿಸ್ತಾ ಇದ್ದೀನಿ. ಪೂರ್ತಿ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ಹೊಸಬ್ರಿಗಂತೂ ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಅಂದ್ಕೊಂಡಿದ್ದೀನಿ. ಈ ಥರ ಮಣ್ಣು ಕಮ್ಮಿನೇ ಹಿಡಿಯುತ್ತೆ. ಬೆಂಗಳೂರಲ್ಲಿ ಮಣ್ಣನ್ನು ದುಡ್ಡು ಕೊಟ್ಟು ತರಬೇಕು ನಾವು. ಅದರಿಂದ ನಾವು ಈ ಥರ ಮಾಡೋದ್ರಿಂದ ಮಣ್ಣು ಕಮ್ಮಿ ಹಿಡಿಯುತ್ತೆ. ಇದು ಇನ್ನೊಂದು ಸರಿ ಗೊಬ್ಬರ ಆಗುತ್ತೆ. ಪ್ರತಿ ಸರಿ ನಾವು ರಿಪಾಟ್ ಮಾಡ್ಕೋವಾಗ ಈ ಥರ ವೇಸ್ಟ್ ಹಾಕಿ ಮಾಡೋದ್ರಿಂದ ಪ್ರತಿ ಸರಿನೂ ಮಣ್ಣು ಹೆಚ್ಕೊಳ್ಳುತ್ತೆ. ಒಂದು ಪಾಟ್ಗಾಗೋಷ್ಟು ಮಣ್ಣು ಹೆಚ್ಚುತ್ತೆ. ನಾನು ತರಕಾರಿ ಗಿಡಗಳೆಲ್ಲ ಅದೇ ಥರ ಮಾಡೋದು. 3 ತಿಂಗಳು ತರಕಾರಿ ಗಿಡ ಬೆಳೆದ ಮೇಲೆ ಅದನ್ನು ತೆಗೆದಾಗ ನಮಗೆ ಗೊಬ್ಬರದ ಅಂಶವೂ ಸಿಗುತ್ತೆ. ಅದಕ್ಕೇನು ಗೊಬ್ಬರ ಹಾಕದೇ ಇದ್ರೂ ಮತ್ತೆ ನಾವು ವೇಸ್ಟ್ ಹಾಕಿ ಆ ಮಣ್ಣು ಹಾಕಿ ತರಕಾರಿ ಬೆಳ್ಕೊಬೋದು. ಫಸ್ಟು ಗಾರ್ಡನ್ ಸ್ಟಾರ್ಟ್ ಮಾಡೋರು ಸೊಪ್ಪು ಮುಂದೆ ಸ್ಟಾರ್ಟ್ ಮಾಡಿ, ಸೊಪ್ಪು 1-1.5 ತಿಂಗಳಿಗೆಲ್ಲ ಬಂದ್ಬಿಡುತ್ತೆ. ಆವಾಗ ನಿಮಗೆ ಅದು ಬೆಳೆದಾಗ ನಿಮಗೆ ಖುಷಿ ಅನಿಸುತ್ತೆ. ಮುಂದೆ ನಿಮಗೆ ಗಿಡ ಬೆಳೆಸ್ಬೇಕು ಅನ್ನೋ ಆಸಕ್ತಿ ಬಂದಾಗ ನೀವು ಜಾಸ್ತಿ ಖರ್ಚು ಮಾಡ್ಕೊಂಡು ಪಾಟ್ಗಳಿಗೆ ಅದಕ್ಕೆ ಇದಕ್ಕೆ ಇದು ಮಾಡಿ ನೋಡಿ. ಇದು ಇವಾಗ ಒಣಗಿರೋದು ಹಾಕಿರೋದ್ರಿಂದನೇ ನಾನು ಈ ಥರ ಒಂದು ಯಾವ್ದಾದ್ರು ಚೂಪಾದ ಕಡ್ಡಿ ತಗೊಂಬಂದು ಕೆಳಗಡೆವರೆಗೂ ಮಣ್ಣು ಹೋಗಂಗೆ ಮಾಡೋದು. ಈ ಥರ ಆಗಿಲ್ಲ ಅಂದರೆ ನೀರು ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಬಿಡಿ, ಆ ಮಣ್ಣೆಲ್ಲ ಕೆಳಗಡೆ ಇಳ್ಕತ್ತೆ. ನಿಮ್ಮ ಹತ್ರ ಬೇವಿನ ಹಿಂಡಿ ಇಲ್ಲ ಅಂದರೆ ಅರಿಶಿನ ಹಾಕ್ಕೊಳ್ಳಿ. ಇವಾಗ ನೋಡಿ ಇದು ನರ್ಸರಿ ಪಾಟಲ್ಲಿ ಇಟ್ಟಿದ್ದೆ. ಇದು 1-1.5 ವರ್ಷದ ಕಟ್ಟಿಂಗೆ. ಇವಾಗ ಇಷ್ಟು ದೊಡ್ಡದಾಗಿ ಬೆಳೆದಿದೆ. ಮಧ್ಯೆ ಮಧ್ಯೆ ನಾನು ಕೆಳಗಡೆ ಮೇಲ್ಗಡೆದು ಒಂಚೂರು ಕುಡಿ ಪ್ರೂನ್ ಮಾಡಿರ್ತೀನಿ, ಆದರೂ ಇಷ್ಟು ಉದ್ದ ಇದೆ. ಇವಾಗ ಆ ಪಾಟಿಂದ ಈ ಪಾಟಿಂದ ಇನ್ನೂ ಈಸಿಯಾಗಿ ತೆಗಿಬೋದು ನೀವು. ಕೆಳಗಡೆವರೆಗೂ ಬೇರು ಬಂದಿದೆ. ಇದನ್ನು ಅಷ್ಟೇ ನೋಡಿ, ಕೆಳಗಡೆ ಎಷ್ಟು ದಪ್ಪ ಬೇರಾಗಿದೆ ಅಂತ. ಇದನ್ನು ಸ್ವಲ್ಪ ಬೇರು ಕದಲಿಸ್ಬಿಟ್ಟು ನಾನು ಇಡ್ತೀನಿ.
ಹಂಗಿಡೋದ್ರಿಂದ ಈ ಸ್ವಲ್ಪ ನಾವು ನೀರು ಹಾಕಿ ನೀರು ಹಾಕಿ ಒಂದೂವರೆ ವರ್ಷದಿಂದ ಅದೇ ಪಾಟಲ್ಲಿರೋದ್ರಿಂದ ಮೇಲ್ಗಡೆ ಮಣ್ಣು ಒಂಚೂರು ಗಟ್ಟಿ ಅನಿಸ್ತಾ ಇರುತ್ತೆ. ಆವಾಗ ಅದನ್ನು ಸ್ವಲ್ಪ ನಾವು ಗಟ್ಟಿ ಇರೋ ಮಣ್ಣು ತೆಗೆದ್ಬಿಟ್ಟು ಇಡೋದ್ರಿಂದ ಇದು ಚೆನ್ನಾಗಿ ಇನ್ನೂ ಬೇರು ಬಿಟ್ಕೊಳ್ಳೋಕೆ ಸರಿ ಹೋಗುತ್ತೆ. ನೋಡಿ, ಇದು ಪೂರ್ತಿ ಬೇರು ರೌಂಡಿಗೆ ಬಂದ್ಬಿಟ್ಟಿತ್ತು, ಅದನ್ನೇನು ಡಿಸ್ಟರ್ಬ್ ಮಾಡಲಿಲ್ಲ. ಅದೇ ಥರ ಮಣ್ಣೊಂದೇ ತೆಗೆದಿಟ್ಟು ಇವಾಗ ನಾವು ಕಲಸಿರೋ ಮಣ್ಣು ಕೋಕೋಪಿಟ್ಟು ಆಮೇಲೆ ಸ್ವಲ್ಪ ಗೊಬ್ಬರ ಎಲ್ಲ ಹಾಕಿ ಕಲಸಿರೋ ಮಣ್ಣೆಲ್ಲ ಹಾಕಿ ಚೆನ್ನಾಗಿ ಪ್ರೆಸ್ ಮಾಡ್ತೀವಿ. ಈ ಥರ ಇಷ್ಟು ಮೇಲಕ್ಕೆ ಇಟ್ಕೋಬೇಕು ಗಿಡನ. ತುಂಬ ಕೆಳಗಡೆ ಇಟ್ಕೊಂಡ್ರೆ ನಾವು ಹಾಕಿರೋ ವೇಸ್ಟ್ ಕೊಳ್ತಾಗ ಇದು ಸುಮ್ಮನೆ ಅರ್ಧಕ್ಕೆ ಹೋಗ್ಬಿಡುತ್ತೆ. ಆವಾಗ ನಿಮ್ಗೊಂದು ವರ್ಷಕ್ಕೆ ರೂಟ್ ಬೌಂಡ್ ಆಗುತ್ತೆ, ಮತ್ತೆ ರೀಪಾಟ್ ಮಾಡಬೇಕಾಗುತ್ತೆ. ನೀವು ವೇಸ್ಟ್ ಹಾಕಿದಾಗ ಆದಷ್ಟು ಮೇಲಿಟ್ಕೊಳ್ಳಿ, ಆವಾಗ ನಿಮಗೆ 2 ವರ್ಷ 3 ವರ್ಷ ಇದೇ ಪಾಟಲ್ಲಿ ಗಿಡ ಬೆಳೆಯೋಕ್ಕೆ ಸರಿ ಹೋಗುತ್ತೆ. ಇದು ದಾಸವಾಳ ಗಿಡಕ್ಕೆ 2-3 ವರ್ಷಕ್ಕೊಂದ್ಸರಿ ರೀಪಾಟ್ ಮಾಡಿದ್ರೇ ಚೆನ್ನಾಗಿ ಬೆಳೆಯುತ್ತೆ. ರೀಪಾಟ್ ಮಾಡಬೇಕು ಅಂದಾಗ ಮಳೆಗಾಲ ಅಥವಾ ಫೆಬ್ರವರಿ ಕಳೆದ ಮೇಲೆ ಅದಾದಮೇಲೆ ಮಾಡ್ಕೋಬೇಕು. ಅದಕ್ಕಿಂತ ಮುಂಚೆ ಮಧ್ಯದಲ್ಲಿ ಚಳಿಗಾಲದಲ್ಲಿ ಮಾಡ್ಕೋಬಾರ್ದು. ಮಳೆಗಾಲ ಅಥವಾ ಫೆಬ್ರವರಿ ಮೇಲೆ, ಬೇಸಿಗೆ ಇನ್ನೂ ಶುರುವಾಗಿಲ್ಲ, ಶುರುವಾಗ್ತಾ ಇದೆ ಅನ್ನೋವಾಗ ಮಾಡ್ಕೋಬೇಕು. ಪ್ರೂನ್ ಮಾಡ್ಕೋವಾಗಲೂ ಅದೇ ಥರ ಮಾಡ್ಕೋಬೇಕು. ಇವಕ್ಕೆ ಮಾತ್ರ ಆ ಥರ ಆಗಬೇಕು. ಒಂದೊಂದು ಸರಿ ನಾವು ಈ ಟೈಮಲ್ಲಿ ಪ್ರೂನ್ ಮಾಡಿದರೂ ಗಿಡ ಸಾಯೋ ಚಾನ್ಸ್ ಇರುತ್ತೆ. ಅದರಿಂದ ನಾನು ಹೇಳ್ತಾ ಇದ್ದೀನಿ. ಇವಾಗ ನೋಡಿ ಅದೆಲ್ಲ ಆಯಿತು. ಅದೆಲ್ಲ ಆಗೋಷ್ಟೊತ್ತಿಗೆ ಸುಮಾರು ಹೊತ್ತಾಯಿತು. ನಾವಿರೋ ಮಣ್ಣೆಲ್ಲ ಅದಕ್ಕೆ ಹಾಕಿ ಇನ್ನು ಎಕ್ಸ್ಟ್ರಾ ಮಣ್ಣು ಉಳೀತು, ಒಂದು ಬಕೀಟ್ ಮಣ್ಣು ಉಳೀತು ಹೆಚ್ಚು ಕಮ್ಮಿ. ಆ ಮಣ್ಣೆಲ್ಲ ಬಕೀಟಲ್ಲಿಟ್ಟು ಇನ್ನೊಂದು ಸ್ವಲ್ಪ ವೇಸ್ಟ್ ಉಳಿದಿತ್ತು, ಅದನ್ನೆಲ್ಲ ಸೈಡು ಟ್ರೇಲಿ ಇಟ್ಬಿಟ್ಟು ಪ್ಲಾಸ್ಟಿಕ್ ಹಾಕಿ ಟ್ರೇಲಿ ಇಟ್ಟು ಅದರಲ್ಲಿ ಇನ್ನೊಂಚೂರು ವೇಸ್ಟ್ ಹಾಕ್ತಿರೋ ಅಂತ ಹೇಳಿದ್ವಿ. ಇವಾಗ ಅದರ ಜಾಗದಾಗ ಇಟ್ಬಿಟ್ಟು ಎಪ್ಸಮ್ ಸಾಲ್ಟ್ ಹಾಕಿದ್ವಲ್ಲ, ಇವಾಗ ನೀರು ಫುಲ್ಲು ತಳದಿಂದ ಹೋಗಂಗೆ ಮಾಡಿದ್ವಿ. ನೋಡಿ ಈ ಟ್ರೇಯಲ್ಲಿ ಇಟ್ಟಿದ್ದೀವಿ, ಇದರಲ್ಲಿ ಮತ್ತೆ ವೇಸ್ಟ್ ಆಗ್ತಾ ಇದ್ದಾಗ ಇನ್ನೊಂದು ಸರಿ ರಿಪಾಟ್ ಮಾಡೋಕ್ಕೆ ಸರಿ ಹೋಗುತ್ತೆ. ನಮಸ್ತೆ, ಇನ್ನೊಂದು ವಿಡಿಯೋ ಸಿಗ್ತೀನಿ. ಇದೆಲ್ಲ ಆದಮೇಲೆ ನಾನು ಅಲ್ಲಿ ಕೂತಿದ್ದೆ, ನಮ್ಮ ತಂಗಿಯರ ರೇಮಿ ಎಲ್ಲ ಕೆಲಸ ಆಯ್ತಲ್ವ. ನೋಡಿ ಎಷ್ಟು ಕತ್ತಲಾಗಿದೆ ಅಂತ. ಅಲ್ಲಿ ಬಿದ್ದಿರೋ ಮಣ್ಣು, ಕಸ ಕಡ್ಡಿ, ಯಾವ್ಯಾವ ಸಾಮಾನು ಎಲ್ಲಿಡಬೇಕು ಅವೆಲ್ಲ ಎತ್ತಿಡ್ತಿದ್ದಾರೆ. ಈ ವಿಡಿಯೋ ನೋಡಿ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಅಲ್ಲಿ 3 ಕಾಣಿಸ್ತಾ ಇರೋವು ರಿಪಾಟ್ ಮಾಡಬೇಕು. ನಮಸ್ತೆ.